ಅವ್ರೆ, ಅವನೆಲ್ಲ ಇದ್ರೂ ಕರ್ಕೊಂಡ್ ಬರ್ತೀನಿ.
ಸಂಗೀತ, ಪ್ರೀತಿಯ ನಲ್ಲನ ಒಲುಮೆಗೆ ಪ್ರಿಯತಮಿಯ ಸವಿಯೇ ನಿಜವಾದ ಪ್ರೀತಿ ಕಣೆ.
ಹಾ, ಏನ್ರಿ ಯಾವಾಗ್ಲೂ ಹೆಂಡತಿ ಸೇರಿಗಿಟ್ಕೊಂಡೇ ಸುತ್ತಾಡ್ಬೇಕು ಅನ್ಕೊಂಡಿದ್ದೀರಾ? ಈ ರೀತಿ ಕಾಲ ಕಳಿಬೇಕು ಅಂತ ಏನಾದ್ರೂ ಕನ್ಸ್ ಕಾಣ್ತಿದ್ದೀರಾ?
ಬೇಷ್ ಸಂತೋಷ್, ಬೇಷ್. ಮುತ್ತು ಕೊಡವಳು ಮೊಗ್ಗಲಿಗೆ ಬಂದಾಗ ತುತ್ತು ಕೊಟ್ಟ ಅಕ್ಕನನ್ನು ಪರಾರಿಯಾಗಿ ಬೀದಿ ಬಿಕಾರಿ ಮಾಡಿದ ತವರಿನ ತಮ್ಮ ಕಣ.
ಏ ಪಶುಪತಿ, ಏನ್ ಹೇಳ್ತಾ ಇದೀಯಾ? ನಾಲ್ಗೆ ನಾ ಬಿಗಿ ಹಿಡಿದು ಮಾತಾಡು.
ನೀ ಯಾರ ಹೇಳುದು? ನನ್ನ ನಾಲಿಗೆ ಚೆನ್ನಾಗಿದೆ, ಆದ್ರೆ ನಿನ್ನ ನಾಲಿಗೆಯನ್ನು ಸರಿಪಡಿಸ್ಕೋ ಮೊದ್ಲು.
ಯಾರ್ರೀ ಅವನು ಬಾಯ್ ಬಂದಂಗೆ ಮಾತಾಡ್ತಾ ಇದ್ದಾನೆ?
ಅಮ್ಮ ಮಹಾತಾಯಿ ಗಜಗೌರಿ ಮಹಾಲಕ್ಷ್ಮಿ ಎಂದು ನೀನು ರಾಧಾರಮಣನ ಮನೆಗೆ ಕಾಲಿಟ್ಟೆಯೋ ಅಂದೇ ಆ ಸಂಸಾರವನ್ನು ಬೀದಿ ಪಾಲು ಮಾಡಿದೆ. ನಿನ್ನಂತ ಮಹಾನೀರು ಊರಿಗೆ ಇಬ್ಬಿಬ್ಬರಿದ್ದರೆ ಆ ಊರು ಪೂರ್ತಿ ಮಸಾಣವಾಗುತ್ತೆ ನೋಡು.
ಏನ್ ಹೇಳ್ತಾ ಇದೀಯ ಪಶುಪತಿ? ಅವತ್ತು ಅಕ್ಕ ಬಂದಾಗ ಇವರು ಕೈ ತುಂಬ ಹಣ ಕೊಟ್ಟು ಕಳಿಸಿದ್ದಾರೆ.
ಯಾರು ಹಣ ಕೊಟ್ಟವರು? ಹಣವನ್ನು ಕೊಟ್ಟಿದ್ದರೆ ನಿನ್ನ ಮಾವನ ಮನೆ ಆ ಬಡ್ಡಿ ಬಂಗ ಬಸವಪ್ಪನ ಮನೆ ಹರಾಜು ಹಾಕ್ತಿರ್ಲಿಲ್ಲ. ನಿಮ್ಮಕ್ಕ ನಿನ್ನನ್ನು ಓದಿಸಕ್ಕೆ ಬಡ್ಡಿ ಬಂಗಾರಪ್ಪನ ಹತ್ರ ಸಾಲ ಮಾಡಿದ್ದಕ್ಕೆ ಗದ್ದೆ ಹೊಲ ಎಲ್ಲವನ್ನು ಮಾರಿ ಹರಾಜಿಟ್ಟು ಅವನು ಹುಚ್ಚನಂತಾಗಿ ಆಕ್ಸಿಡೆಂಟ್ ನಲ್ಲಿ ತೀರ್ಕೊಂಡ ಸಂತೋಷ್, ತೀರ್ಕೊಂಡ.
ಪಶುಪತಿ, ಏನ್ ಹೇಳ್ತಾ ಇದೀಯ ಪಶುಪತಿ? ಏನ್ ಹೇಳ್ತಾ ಇದೀಯಾ?
ನಿಜ ಸಂತೋಷ್, ನಿಜ.
ಮಾವ ತೀರೋದ್ರ?
ಹೌದಪ್ಪ, ನಿಮ್ಮಕ್ಕ ಇವರ ದುಡ್ಡು ಕೇಳಕ್ ಬಂದಾಗ ಅಪ್ಪ ಮಗಳು ಇಬ್ರು ಸೇರ್ಕೊಂಡು ಕತ್ತಿರ್ಗಿ ನಿಮ್ಮ ಅಕ್ಕನನ್ನು ಆಚೆಗೆ ಹಾಕಿದರು. ದುಡ್ಡು ಕೊಟ್ಟಿದ್ರೆ ಈ ಸ್ಥಿತಿ ನಿನಗೆ ಬರ್ತಿರ್ಲಿಲ್ಲ ಸಂತೋಷ್.
ಏನು, ನಮ್ಮವ ತೀರೋದ್ರೆ?
ಹೌದು ಸಂತೋಷ್, ನಿಮ್ಮ ಮಾವ ಹುಚ್ಚಾಗಿ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡ್ರು.
ಅಯ್ಯೋ ಪಾಪಿ, ನಮ್ಮ ಮಾವನ ಸಾವಿಗೆ ನೀನೇ ಕಾರಣ.
ಏನ್ ಮಾಡ್ತಾ ಇದೀಯ?
ಬಾರಲೇ ಮನೆ ಮೂರ್ಖ ಮಾವ, ನೀನು ನಿನ್ ಮಗಳು ಸೇರ್ಕೊಂಡು ಚಿಂದಂತ ನಮ್ಮ ಅಕ್ಕನ ಸಂಸಾರನ ಹಾಳು ಮಾಡ್ಬಿಟ್ಟು ಎಲ್ಲ ಮುದುಗುಬೆ.
ನಾಲ್ಗೇನ ಬಿಗಿ ಮಾತಾಡು. ನೀನು ನನ್ನ ಮಗಳನ್ನ ಮದುವೆ ಆಗದೆ ಇದ್ರೆ ನೀನು ನಿಮ್ಮ ಅಕ್ಕನಾಗೆ ಬೀದಿಲಿ ಭಿಕ್ಷೆ ಹಾಕ್ಬೇಕಾಗಿತ್ತು. ಇವತ್ತು ನೀನ್ ತಿಂತಾ ಇರೋ ಅನ್ನ ನಂದು, ನೀನ್ ಹಾಕೊಂಡಿರೋ ಬಟ್ಟೆ ನಂದು, ಅದು ಯಾಕೆ ನೀನ್ ಮೆಟ್ಟಿರೋ ಚಪ್ಪಲಿ ಕೂಡ ನಂದು ತಿಂದು. ಎಚ್ಚರ.
ಯಾವ ನಾಯಿಗೆ ಬೇಕೋ ನಿನ್ನ ಆಸ್ತಿ ಅಣ್ಣ? ನಿನ್ನ ಆಸ್ತಿಗಂತ ನಮ್ಮಕ್ಕನ ಗುಡಿಸಲೇ ಎಷ್ಟು ಮೇಲು ಕಡು. ಏ ಪಾಪಿ, ನಮ್ಮಕ್ಕನ ಸಂಸಾರನೇ ಹಾಳು ಮಾಡಿದ್ಮೇಲೆ ನೀನು ಬದುಕಿರ್ಬಾರ್ದು ಕಣೆ.
ಸಾಯಿಸ್ಬಿಡ್ತೀಯ ಹೆಂಗೆ?
ಸಂತೋಷ್, ಇವ್ರ ಜೊತೆ ಮಾತಾಡ್ತಾ ನಿಂತ್ಕಂಡ್ರೆ ಟೈಮ್ ಮೀರೋಗುತ್ತೆ. ನಿಮ್ಮ ಅಕ್ಕ ಶ್ರುತಿ, ರಾಣಿ, ಸತೀಶ ಎಲ್ಲರೂ ವಿಷವನ್ನು ಕುಡಿದು ಮಸಾಣದಲ್ಲಿ ಬಿದ್ದಿರುವಾರೆ.
ಏನ್ ಹೇಳ್ತಾ ಇದೀಯ? ನಮ್ಮಕ್ಕ, ಅಕ್ಕ, ನಾನು ಬರ್ತಿದ್ದೀನಕ್ಕ, ನನ್ ಬಿಟ್ಟು ಹೊರಟೋದೇನಕ್ಕ? ಪಶುಪತಿ,
ಹಾ ಸಂತೋಷ್,
ನಡೆಯೋ ಬೇಗ.
ಮಗಳೇ, ಏನಾಯ್ತವ ನಿನ್ಗೆ?
ಒಂದು ಬಂತು ಗೊತ್ತಬಡಲ್ಲ.
ದೇವ್ರೇ ಭಗವಂತ, ಓ ಸಿದ್ಧ ಬೋರ, ಡಾಕ್ಟರ್ ಫೋನ್ ಮಾಡ್ರು, ಬೇಗ ಫೋನ್ ಮಾಡ್ರು.
ಅಕ್ಕ, ಅಕ್ಕ, ಕೊನೆಗೂ ಈ ಪಾಪಿ ತಮ್ಮನ ಅನಾಥ ಮಾಡಿ ಹೊರಟು ಹೋದೇನಕ್ಕ. ಈ ಪಾಪಿ ತಮ್ಮ ಬಂದಿದ್ದೀನಿ ನೋಡಕ್ಕ. ತಮ್ಮ ತಮ್ಮ ಅಂತ ಬೆಳೆಸಿದ್ದಕ್ಕೆ ನಾನ್ ನಿನಗೆ ಕೊಟ್ಟ ಬಹುಮಾನ ಏನು ಗೊತ್ತಕ್ಕ? ಈ ದಾರುಣ ಸಾವು. ಅಕ್ಕ, ನನ್ನನ್ನ ಯಾವ ದೇವರು ಕ್ಷಮಿಸಲ್ಲಕ್ಕ. ಕಂದ, ಕಂದ, ರಾಣಿ.
ಬಾವಾ ಹೊಸಬಟ್ಟೆ ತಕ ಬಾ, ಮಿಠಾಯಿ ತಕ ಬಾ ತಂಗಿ. ಕೊನೆಗೂ ಕೊನೆಗೂ ಒಂದು ಚಿಕ್ಕ ಆಸೆಯನ್ನು ನೆರವೇರಿಸಲ ಪಾಪಿ ನಾನಮ್ಮ. ಅಕ್ಕ ನಿನಗೆ ವಿಷ ಉಡಿಸಿದಾಗ ಅದೆಷ್ಟು ನೋವು ಅನುಭವಿಸಿದ ಕಂದ. ಆ ನೋವು ಈ ಪಾಪಿಗೆ ತಟ್ಟೆ ತಟ್ಟುತ್ತಮ್ಮ. ಶ್ರುತಿ, ಶ್ರುತಿ, ನಾನು ನಿನಗೆ ಮಾಡಿದ ಮೋಸಕ್ಕೆ ಆ ದೇವರು ನನಗೆ ಸರಿಯಾದ ಶಿಕ್ಷಣೆ ಕೊಟ್ಬಿಟ್ಟು ಮೋಸ ಮಾಡಿ ಆ ಬಣ್ಣದ ಚಿಟ್ಟೆಯಿಂದ ಹೋದಕ್ಕೆ ಸರಿಯಾದ ಶಿಕ್ಷಣೆ ಕೊಟ್ಬಿಟ್ಟಮ್ಮ. ಶ್ರುತಿ, ನೀನು ಯಾವ ಶಿಕ್ಷೆ ಕೊಟ್ಟರೂ ಅನುಭವಿಸೋದಕ್ಕೆ ನಾನ್ ನಡೀತೀನಮ್ಮ. ಆದ್ರೆ ಆ ಶಿಕ್ಷೆ ಕೊಡಕ್ಕೆ ನೀನೇ ಇಲ್ವಲ್ಲ. ಸತೀಶ, ಸತೀಶ, ಇಬ್ರು ಜೊತೆಲೇ ಜೊತೆಲೇ ಬೆಳೆದ್ವಿ. ಆದ್ರೆ ನನ್ನನ್ನು ಬಿಟ್ಟು ನೀನು ಹೊರಟೋದ್ಯಲ್ಲೋ. ಇಲ್ಲ ಇಲ್ಲ, ನೀವೆಲ್ಲ ಹೋದ್ಮೇಲೆ ಈ ಪಾಪಿ ನಾನು ಇರಲ್ಲ ಕಣ್ರೋ. ಇಲ್ಲ, ನಾನು ಬದುಕಿರಲ್ಲ.
ಹುಟ್ಟಿದ ಮೇಲೆ ಸಾಯಲೇಬೇಕು.
ಈಗ
ನೀ ಮಾವ ಈ ಹತ್ತಿರ ಪ್ರಯೋಜನವಿಲ್ಲ. ನೀ ಮಾವ ಸತ್ತಾಗ ನೀನು ಬರಲಿಲ್ಲ. ಈಗ ನಿಮ್ಮ ಅಕ್ಕನ ಆಸೆಯನ್ನು ನೆರವೇರಿಸಬೇಕಾದರೆ ನೀನು ಅಗ್ನಿ ಸಂಸ್ಕಾರವನ್ನು ಮಾಡಲೇಬೇಕು.
ಇಲ್ಲ ಪಶುಪತಿ, ಇಲ್ಲ. ಈ ಪಾಪಿ ಕೈಗಳಿಂದ ನನ್ನ ಕರೆಗೆ ಅಗ್ನಿ ಸಂಸ್ಕಾರ ಮಾಡಲಾರೆ. ಇಲ್ಲ ಇಲ್ಲ, ನನಗೆ ನಮ್ಮ ಅಕ್ಕ ಬೇಕು, ನಮ್ಮ ಅಕ್ಕ ಬೇಕು.
ಸಂತೋಷ್, ನೋಡು ಸಂತೋಷ್, ಸಾವು ಯಾರನ್ನೂ ಬಿಟ್ಟದ್ದಲ್ಲ. ನೀನು ಸಮಾಧಾನವನ್ನು ತಂದುಕೊಂಡು ಈಗತ್ತಿ ಪ್ರಯೋಜನವಿಲ್ಲ. ಈಗಲಾದರೂ ನಿಮ್ಮ ಅಕ್ಕನ ಆಸೆಯನ್ನು ತೀರಿಸು. ಅಗ್ನಿ ಸಂಸ್ಕಾರವನ್ನು ಮಾಡಿ ನೀನು ಪುಣ್ಯವನ್ನು ಪಡೆದುಕೋ.
ಇಲ್ಲ, ನನ್ನ ಅಕ್ಕ ಇಲ್ಲದ ಈ ಜಗತ್ತಲ್ಲೇ ನಾನು ಬದುಕಿರಲ್ಲ. ನಮ್ಮ ಅಕ್ಕ ಇಲ್ಲದ ಜಗತ್ತು ನನಗೆ ಸೂರ್ಯ. ಅಕ್ಕ, ನೀನಿಲ್ಲದ ಈ ಜಗತ್ತಿನಲ್ಲಿ ನಾನು ಇರಲ್ಲಕ್ಕ. ನಿನ್ನ ಜೊತೆಲೆ ಬೆಂದು ಬೂದಿ ಆಗ್ತೀನಿ. ನನ್ ಬಿಟ್ಬಿಡು ಪಶುಪತಿ, ನನ್ನ ಬಿಟ್ಬಿಡು.
ಸಂತೋಷ, ನಿಂತ್ಕೋ. ನೀನ್ ಹತ್ತು ಏನು ಪ್ರಯೋಜನ? ನೀನ್ ಸತ್ಬಿಟ್ರೆ ನಿಮ್ಮ ಅಕ್ಕನ ಆತ್ಮಕ್ಕೆ ಶಾಂತಿ ಸಿಗಲ್ಲ ಕಣು. ನೀನು ಬದುಕಿ ನಿಮ್ಮ ಅಕ್ಕನ ಹೆಸರಲ್ಲಿ ಅನಾಥ ಜನರಿಗೆ ಒಳ್ಳೇದು ಮಾಡು, ಸಂಸ್ಕಾರಗಳು ಮಾಡು, ಅನ್ನ ಬಡವರಿಗೆ ಉಪಕಾರ ಮಾಡು. ಆಗ ನಿನ್ನ ಅಕ್ಕನ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಮೊದಲು ಅದನ್ನು ಮಾಡು. ಇಲ್ಲ ಹೋದ್ರೆ ನೀನು ಇವ್ರ ಜೊತೆ ಸತ್ರೆ ಈ ತವರಿನ ತಮ್ಮ ಅನ್ನೋ ಕೃತಿಗೆ ಅಪಚಾರವಾಗುತ್ತೆ. ಮೊದಲು ನೀನು ಬದುಕು, ನಂತರ ಬಡ ಜನರಿಗೆ ಒಳ್ಳೇದು ಮಾಡು, ಆಗಲೇ ನಿನ್ಗೆ ಒಳ್ಳೇದಾಗುತ್ತೆ.
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವಗರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ, ಕಂಬನಿದಾರೆ ಹರಿಸಿದರು ಇವರ ಜೀವ ತೆಗೆಸಿದ, ಅಯ್ಯೋ ಜೀವ ತೆಗೆಸಿದ.
ಕರ್ಪೂರ ಅಕ್ಕಿ ರೆಡಿ ಮಾಡು.
ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗುದು.
ಲಕ್ಷ್ಮೀ ರಮಣ ಗೋವಿಂದ
ಗೋವಿಂದ,
ಶನಿದೇವರ ಪಾದಕ್ಕೆ ಗೋವಿಂದ
ಗೋವಿಂದ,
ಹರನೋ ಪಾರ್ವತಿ ಪತೆ,
ಹರ ಹರ ಮಹಾದೇವ ಶಂಭೋ, ಜೈ, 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 ಉಗೇ ಮಾತ್ಮಲೆ, ಮಾತಾರಂ ಮಾತಾರಂ ಮಾತಾರಂ.
ಉಗ್ರ ನರಸಿಂಹ ಸ್ವಾಮಿ ಕಿ ಆಂಜನೇಯ ಸ್ವಾಮಿ ಕಿ ಮಧುರಮ್ಮ ತಾಯಿ ಕಿ ಉಗೇ ಮಾತ್ಮಲೆ ಒಂದೇ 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 ಜೈ ಕರ್ನಾಟಕ ಮಾತೆ.
ಜೈ ಜೈ ಶ್ರೀರಾಮ್.